Hello friends, welcome back to the my channel. ನೀವೆಲ್ಲ ನೋಡ್ತಿರೋ ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನು ಸ್ಪೆಷಲಪ್ಪ ಅಂತಂದರೆ, ಸಿಂಪಲ್ಲಾಗಿ ಮಸಾಲ ರೈಸ್ನ ಯಾವ ಥರ ಮಾಡೋದು ಅಂಥೇಳಿ ನಾನು ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತಂದು ಒಂದೊಂದಾಗಿ ನೋಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವಾಗ ಒಂದೊಂದೇ ನೋಡ್ಕೊತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಮೊದಲು 2ರಿಂದ 3 ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ ನಾನು. ಆಮೇಲೆ 2 ಚಕ್ಕೆ, 2 ಲವಂಗ, 2 ಮೆಣಸು, ಸ್ವಲ್ಪ ಕರಿಬೇವು ಮತ್ತು 2ರಿಂದ 3 ಹಸಿಮೆಣಸಿನ್ಕಾಯಿ ಮೀಡಿಯಮ್ ಸೈಜ್ ಕಟ್ ಮಾಡ್ಕೋಬೇಕು. ಆಮೇಲೆ 1 ಇಂಚಷ್ಟು ಶುಂಠಿನ ಅದನ್ನು ಚಿಕ್ಕ ಚಿಕ್ಕ ಪೀಸ್ನ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಸ್ವಲ್ಪ ಮುಷ್ಟಿಯಷ್ಟು, ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ ಪಲಾವ್ ಎಲೆ. ಪಲಾವ್ ಎಲೆನ ಹಸಿ ಪಲಾವ್ ಎಲೆನೂ ಯೂಸ್ ಮಾಡ್ಬೋದು, ಸಿಗುತ್ತೆ ಅದು. ಇಲ್ಲಾಂದರೆ ಇದನ್ನು ಯೂಸ್ ಮಾಡ್ಬೋದು, ಆಪ್ಷನಲ್ ನಿಮ್ಗೆ ಅದು ಸಿಕ್ಕರೆ ಅದು ಹಾಕಿರಿ, ಇಲ್ಲಾಂದರೆ ಇದು ಹಾಕಿ ಮಾಡ್ಬೋದು. ಇವಾಗ ಇದೆಲ್ಲ ಏನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀವಲ್ಲ ಫ್ರೆಂಡ್ಸ್, ಇದನ್ನೆಲ್ಲನೂ ಮಿಕ್ಸಿ ಮಾಡ್ಕೋಬೇಕು. ನಮ್ಗೆ ಇದೆಲ್ಲ ಮಿಕ್ಸಿ ಮಾಡಿಕೊಂಡ್ರೆ ಪೇಸ್ಟ್ ಬೇಕಾಗಿರುತ್ತಲ್ಲ, ಹಾಗಾಗಿ ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ನೀವು ಯಾವ ಕ್ವಾಂಟಿಟಿ ಒಳಗೆ ರೈಸ್ ಮಾಡಕತ್ತೀರಲ್ಲ ಅದ್ರ ಪ್ರಮಾಣದ ಮೇಲೆ ನೀವು ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಚಕ್ಕೆ ಮತ್ತು ಲವಂಗ, ಮೆಣಸು ಇವನ್ನೆಲ್ಲ ತೊಗೋಬೇಕು ಫ್ರೆಂಡ್ಸ್. ಎದಕ್ಕಂದ್ರೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಲವಂಗ, ಮೆಣಸು ಎಲ್ಲದು ಖಾರದ ಐಟಮ್ಸ್ ಇರುತ್ತಲ್ಲ, ಹಾಗಾಗಿ ಕೆಲವೊಂದಿಷ್ಟು ಜನರು ಖಾರ ಭಾಳ ತಿಂತಿರ್ತಾರೆ, ಕೆಲವೊಂದಿಷ್ಟು ಜನ ಖಾರ ಕಮ್ಮಿ ತಿಂತಿರ್ತಾರೆ. ಹಾಗಾಗಿ ನೀವು ಯಾವ ಕ್ವಾಂಟಿಟಿ ರೈಸ್ ಮಾಡ್ತೀರಲ್ಲ ಆ ಕ್ವಾಂಟಿಟಿ ಮೇಲೆ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೋಬೇಕು. ಇವಾಗ ಲಾಸ್ಟ್ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ರುಬ್ಬಿದ ಮೇಲೆ ರುಬ್ಬಿದ್ದು ಈ ಥರ ಪೇಸ್ಟ್ ಮಿಕ್ಸ್ ಮಾಡ್ಕೊಂಡಿಂದ ಪೇಸ್ಟ್ ಸಿಗುತ್ತೆ ನಮಗೆ. ಈಗ ಒಲೆ ಹಚ್ಕೊಂಡು ಕುಕ್ಕರ್ ಇಟ್ಟು, ಈಗ ನೀವು ಎಣ್ಣೆ ಇದ್ದರೆ ಎಣ್ಣೆನಾದ್ರು ಯೂಸ್ ಮಾಡ್ಕೊಳ್ಳಿ, ಆಯಿಲ್ ಇದು ಗೀ ಹಾಕ್ಕೋಬೇಕು ಅಂದ್ಕೊಂಡ್ರೆ ಗೀ ಆದರೂ ಯೂಸ್ ಮಾಡ್ಕೋಬೋದು, ಆಪ್ಷನಲ್. ನಾನಿಲ್ಲಿ ಎಣ್ಣೆನೇ ಯೂಸ್ ಮಾಡಕತ್ತೀನಿ. ಅವೇನು ಸ್ವಲ್ಪ ಮೆಣಸಿನ್ಕಾಯಿ ಏನು ಒಗ್ಗರ್ಣೆ ಕೊಡಬೇಕಂತ ಎತ್ತಿಟ್ಟಿದ್ನಲ್ಲ ಅದು, ಸ್ವಲ್ಪ ಚಕ್ಕೆ, ಲವಂಗ, ಆಮೇಲೆ ಪಲಾವ್ ಎಲೆ ಇವೆಲ್ಲನೂ ಹಾಕಿ ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಬೇಯಿಸ್ಕೊಳ್ಳೋಣ. ಆಮೇಲೆ ನಾನು ಎಷ್ಟು ಈಗ 2ಕ್ಕೆ ಇದು ರುಬ್ಬಿಟ್ಕೊಂಡಿದ್ವಲ್ಲ ಅದು ಖಾರ 2ರಿಂದ 3 ಟೇಬಲ್ ಸ್ಪೂನ್ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ 2 ಕಪ್ ಆಗುವಷ್ಟು ರೈಸ್ ಮಾಡಕತ್ತೀನಿ. ಹಾಗಾಗಿ ಈ ಕಪ್ಪಿಂದ 2 ಕಪ್ಪು ರೈಸ್ ತೊಗೊಂಡೀನಿ ನಾನು. ಅದನ್ನ ನೀಟಾಗಿ ತೊಳ್ಕೊಂಡು ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಅದನ್ನು ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಬೇಯಿಸ್ಕೊರಿ. ಅಂದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ, ಏನೋ ಅದ್ರದ್ದು ಒಂಥರ ರುಚಿನ ಬೇರೆ ಇರ್ತೈತಿ. ಮೊದಲು ಎಣ್ಣೆ ಒಳಗೆ ಸ್ವಲ್ಪ ಈ ಥರ ಅಕ್ಕಿನ ಹಾಕಿ ಸ್ವಲ್ಪ ಹುರ್ಕೊಂಡ್ರೆ ಸ್ವಲ್ಪ ಉದುರು ಉದುರಾಗಿ ಚಂದ ಬರ್ತೈತಿ ರೈಸ್. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ ನೀವು. ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಅದೇನು ನಾನು ಸ್ಪೂನ್ ಇಟ್ಟಿದ್ದೀನಲ್ಲ, ಅಕ್ಕಿ ಹಾಕಿದ್ದೀನಲ್ಲ, ಅದ್ರದ್ದು ಅಳತೆ ಮೇಲೆ ಅಷ್ಟು ಆ ಸ್ಪೂನ್ ಅರ್ಧ ಮುಳುಗುವಷ್ಟು ನೀರು ಹಾಕ್ಕೊಂಡಿನಿ ಅದಕ್ಕೆ. ಈಗ ಇದನ್ನೆಲ್ಲ ಇನ್ನೊಂದು ಸಲ ಮಿಕ್ಸ್ ಮಾಡಿ ನೀರು ಹಾಕಿದ ಮೇಲೆ ಇನ್ನೊಂದು ಸಲ ಎಲ್ಲ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಲ್ಲ ಈ ಸ್ಪೂನ್ ಅರ್ಧ ಮುಳುಗುವಷ್ಟು ನೀರು ಅದಕ್ಕೆ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 3 ವಿಸಲ್ ಬರೋ ತನಕ ಅದನ್ನು ಬಿಡಿರಿ. ಆಮೇಲೆ 3 ವಿಸಲ್ ಆಯ್ತು ನೋಡಿ ಫ್ರೆಂಡ್ಸ್. ಇವಾಗ ಈ ಥರ ರೈಸ್ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡ್ಬೋದು. ಇವ್ರು ನೋಡಿ ಟೇಸ್ಟ್ ಮಾಡಕತ್ತಾರೆ. ಇವರ ನಮ್ಮ ಮನೆಗೆ ದೊಡ್ಡ ಯಜಮಾನ್ರು ಇವರಿಬ್ಬರು. ವಿಡಿಯೋ ಇಷ್ಟ ಆದರೆ ಕೆಳಗಡೆ ಕಮೆಂಟ್ಸ್ ಮಾಡಿ. ಬ್ಲೌಸ್ ಡಿಸೈನ್ಸ್ ನೋಡೋಣ ಬನ್ನಿ ಫ್ರೆಂಡ್ಸ್. ನಿನ್ನೆ ಸ್ಟಿಚ್ ಮಾಡಿರೋಂಥ ಬ್ಲೌಸ್ ಡಿಸೈನ್ಸ್ನ ನೀವಾಗಲೇ ತಮ್ಮಿಲ್ನಲ್ಲೇ ನೋಡ್ರಂಗೆ ಅವನಿಗೆ ಒಂದೊಂದು ನೋಡ್ಕೊತ ಹೋಗೋಣ ಬರ್ರಿ ಫ್ರೆಂಡ್ಸ್. ಇದು ನೋಡಿರಿ, first green colour blouse, pink colour sari ಐತಿ. ಹಂಗಾಗಿ ಅವರು ಸ್ಲೀವ್ಸ್ ಸ್ವಲ್ಪ ಹೈಲೈಟ್ ಮಾಡಿರಿ ಅಂತ ಹೇಳಿದ್ರು. ನಾನು ಬ್ಯಾಕ್ ನೆಕ್ ವಿ ನೆಕ್ ತೆಗೆದು ಅದೇ ಸಾರಿಯಿಂದ ಫ್ಲವರ್ ಡಿಸೈನ್ ಮಾಡಿ ಮತ್ತು ಪೋಟಿಲ್ಸ್ ಡಿಸೈನ್ ಕೊಟ್ಟು ಪೋಟಿಲ್ಸ್ ಮಾಡೀನಿ ಅದಕ್ಕೆ. ಅವರಿಗೆ ಸ್ಲೀವ್ಸ್ ಹೈಲೈಟ್ ಬೇಕಾಗಿತ್ತಲ್ಲ, ಹಾಗಾಗಿ ಇದು ಇವಾಗ ಟ್ರೆಂಡಿಂಗಲ್ಲಿರೋದು ಫ್ರಿಲ್ಸ್ ಹಾಕಿ ಇದು ಸ್ಕ್ವೇರ್ ಥರ ಸ್ಲೀವ್ಸ್ ಡಿಸೈನ್ ಮಾಡೀನಿ. ಇದು ಅವ್ರದ್ದೇ, ಅದೇನು ಗ್ರೀನ್ ಬ್ಲೌಸ್ ಕೊಟ್ಟಿದ್ದಾರಲ್ಲ ಅದೇ ಕಸ್ಟಮರ್ ಬ್ಲೌಸ್ ಇದು. ಬೋಟ್ ನೆಕ್ ಹಾಕಿ ಫ್ಲವರ್ ಮಾಡಿ ಈ ಥರ ಇವಾಗ ಹೆವಿ ಟ್ರೆಂಡಿಂಗ್ನಲ್ಲಿರೋ ಸ್ಲೀವ್ಸ್ ಡಿಸೈನ್ ಇದು ಮೋಸ್ಟ್ ಪಾಪ್ಯುಲರ್ ಅಂತ ಹೇಳ್ಬೋದು. ಇವೆರಡು ಅದೊಂದು ಕಸ್ಟಮರು.
ಇವಾಗ ಇದು ಒಂದು ನೆಟ್ ಅಂದರೆ ಒಳಗಡೆ ಎರಡು ಲೇಯರ್ ನೆಟ್ ಹಾಕಿ, ಮತ್ತು ನಾವು ಏನು ನಾರ್ಮಲ್ ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಲ್ಲ ಅದೇ ಥರ ಸ್ಲೀವ್ಸ್ ಅಟ್ಯಾಚ್ ಮಾಡಿ ಮೇಲೆ ಬ್ಲೌಸಿನ ಪೀಸಿಂದ ಒಂದು ಲೇಯರ್ ಹಾಕಿದ್ದೀನಿ ಫ್ರೆಂಡ್ಸ್. ಆಮೇಲೆ ಇದಕ್ಕೂ ವಿ ನೆಕ್ ಕೊಟ್ಟು ಅದು ಏನು ಸ್ಲೀವ್ಸಿಗೆ ಬಾರ್ಡರ್ ಬಂದಿತ್ತಲ್ಲ ಆ ಬಾರ್ಡರ್ನ ನಾನು ನೆಕ್ಕಿಗೆ ಡಿಸೈನ್ ಮಾಡ್ಕೊಂಡೀನಿ. ಇದು ಇವತ್ತಿನ ನಂದು ವ್ಲಾಗ್ ಆಗಿತ್ತು. ನಿಮ್ಗೆ ಇಷ್ಟ ಆದರೆ ಕೆಳಗಡೆ ಒಂದು ಕಮೆಂಟ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.